ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ ನಾವು ಇವಾಗ ಇರೋದು ಹಡಗಲಿ ಬಸ್ ನಿಲ್ದಾಣದಲ್ಲಿ ನೋಡಿ. ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ ಮೂರು ನಲವತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಹಡಗಲಿ ಬಸ್ ನಿಲ್ದಾಣದಿಂದ ಯಾವ ಗಾಡಿ ಮೂವ್ ಆಗ್ತಾವಂತ ನೋಡೋಣ. ಇದು ಹೊಸ bus stand ಇದೇ. ಅಲ್ಲಿ ಇದ್ದಿದ್ದ ಬಸ್ ಸ್ಟ್ಯಾಂಡನ್ನೇ ವಾಪಸ್ಸು ಬಿಚ್ಚಿ ಎಲ್ಲ ಕೆಡಿ ಕಟ್ಟಿ ಕಟ್ಟಿದ್ದಾರೆ. ಇನ್ನೂ ಓಪನಿಂಗ್ ಆಗಿಲ್ಲ. ಇನ್ನೂ bus stand ವರ್ಕ್ ಎಲ್ಲ ಸ್ವಲ್ಪ ಅಲ್ಲಲ್ಲಿ ಪೆಂಡಿಂಗ್ ಇದೆ. ಆದರೂ ಹಂಗೆ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇರೋದು ಬಸ್ಗಳೆಲ್ಲ. ನೋಡಿ ಹೆಂಗಿದೆ ಅಂತ ಹೇಳಿ bus stand ಎಲ್ಲ ಒಳಗಡೆ ಇನ್ನೂ ಓಪನಿಂಗ್ ಆಗಿಲ್ಲ. ನೋಡಿ ಇಲ್ಲಿ ಫಸ್ಟ್ ಒಂದು ಗಾಡಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ನಮಗೆ ಹೂವಿನ ಹಡಗಲಿ ಹರಪನಹಳ್ಳಿ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹಡಗಲಿ ಡಿಪೋಯಿಂದ ಒಬ್ಬ ಆಪರೇಟ್ ಅಂತ ಹೂವಿನಹಳ್ಳಿ ಹರಪನಹಳ್ಳಿ ಹಡಗಲಿ ಬಸಾಪುರ್ ಬಂಡ್ರಿ ವಯ ಹೂವಿನ ಹಡಗಲಿ ಹರಪನಹಳ್ಳಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಗಾಡಿ ಗದಗ ಹಡಗಲಿ ನೋಡಿ. ಗದಗ ಹಡಗಲಿ ಗದಗ ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಗದಗ ಹಡಗಲಿ ಗದಗ ವಯ ಮುಂಡ್ರಿಗಿ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಇದನ್ನು ಗದಗ ಮುಂಡ್ರಿಗಿ ಹಡಗಲಿ ಗಾಡಿ ನೋಡಿ. ಮುಂಡ್ರಿಗಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬಿ ಎಸ್ ತ್ರೀ ಗಾಡಿ, ಟಾಟಾ ಗಾಡಿ ನೋಡಿ. ಇದು ಜಮಖಂಡಿ ಡಿಪೋಯಿಂದ ಟ್ರಾನ್ಸ್ಫರ್ ಆಗಿದೆ ಮುಂಡ್ರಿಗಿ ಡಿಪೋ ಗಾಡಿ ರೀಸೆಂಟ್ಲಿ. ಈ ಗಾಡಿ ಇವತ್ತು ಗದಗ ಗದಗ ಮುಂಡ್ರಿಗಿ ಹಡಗಲಿ ಬಂದಿದೆ ಗಾಡಿ. ಅದಾಗ ಇಲ್ಲಿರೋ ಗಾಡಿನೂ ಹರಪನಹಳ್ಳಿ ಗಾಡಿ ನೋಡಿ. ಜಸ್ಟ್ ಈಗೇನು ಪಾಯಿಂಟ್ ಆಗ್ತಲ್ಲ ಗಾಡಿ, ಅದನ್ನು ಹೂವಿನ ಹಡಗಲಿ ಮುಂಡ್ರಿಗಿ ಸಾರಿ ಹೂವಿನ ಹಡಗಲಿ ಹರಪನಹಳ್ಳಿ ಗಾಡಿ ನೋಡಿ. ಜಸ್ಟ್ ಪಾಯಿಂಟ್ ಹಾಕಿರೋ ಗಾಡಿ ಹಡಗಲಿ ಮುಂಡ್ರಿಗಿ ನೋಡಿ. ಇದು ಗಾಡಿ ಉಂಟು ಗದಗ ಮುಂಡ್ರಿಗಿ ಹಡ ವಯ ಡಂಬಳ ಕಂದಾಪುರಂ ಮುಂಡ್ರಿಗಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಉಂಟು ಹಡಗಲಿ ರಾಣೆಬೆನ್ನೂರು ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಹಡಗಲಿ ರಾಣೆಬೆನ್ನೂರು ಗಾಡಿ, ರಾಣೆಬೆನ್ನೂರು ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ. ವಯ ಗುತ್ತಲ್ ಹಡಗಲಿ ಗುತ್ತಲ್ ರಾಣೆಬೆನ್ನೂರು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋದಿಂದ ಟ್ರಾನ್ಸ್ಫರ್ ಆಗಿರೋ ಗಾಡಿ ಇದೆ. ಹಡಗಲಿ ಡಿಪೋಗ ಹಡಗಲಿ ಹಂಪಸಾಗರ ಹಡಗಲಿ ಗಾಡಿ ನೋಡಿ. ಬಿ ಎಸ್ ತ್ರೀ ಗಾಡಿ ಇರಬೇಕಿದು, ಬಿ ಎಸ್ ತ್ರೀನೋ ಬಿ ಎಸ್ ಟೂನೋ ಗಾಡಿ ಇದು. ಹಡಗಲಿ ಹಂಪಸಾಗರ ಹಡಗಲಿ ಹಡಗಲಿ ಡಿಪೋ ನೋಡಿ ಪ್ರೆಸೆಂಟಾಗಿ. ಇದು ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಅಂದರೆ ಫಸ್ಟ್ ಇದು ಕೆ ಎಸ್ ಆರ್ ಟಿ C ಗಾಡಿ ಇದು. ಇವಾಗ ಕಲ್ಯಾಣ karnataka ಆಗಿದೆ. Harapanahalli depot first K S R T C ಇತ್ತಲ್ವಾ, ಅವಾಗ ಇವರು ಹರಪನಹಳ್ಳಿ ಡಿಪೋಗೆ ಇದ್ದ ಗಾಡಿ ಇದನ್ನ. ಇವಾಗ ಅದು ಹರಪನಹಳ್ಳಿ ಡಿಪೋ ಬಂದ್ಬಿಟ್ಟು ಕಲ್ಯಾಣ karnataka ಈಗ ವಿಜಯನಗರ ಡಿಸ್ಟಿಕ್ಕಿಗೆ ಆ್ಯಡ್ ಆದ ಸಂಬಂಧ ಇವಾಗ ಅಲ್ಲಿರೋ ಗಾಡಿಗಳೆಲ್ಲ ಕಲ್ಯಾಣ karnataka ಆ್ಯಡ್ ಆಗಿದಾವಲ್ಲ, ಈ ಟೈಮಲ್ಲಿ ಈ ಗಾಡಿನ ಮಾಡ್ತಾ ಇದು ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ಯದ ನೋಡಿ. ಇಲ್ಲಿ ಎಕ್ಸ್ ರಾಜಹಂಸ ಗಾಡಿ ಬರ್ತದೆ ಪ್ರೆಸೆಂಟಾಗಿ. ರಾಜಹಂಸನೇ ಎಕ್ಸ್ ರಾಜಹಂಸ ಹಡಗಲಿ ಹರಪನಹಳ್ಳಿ ಗಾಡಿ ನೋಡಿ. ಇದು ಗಾಡಿ ಬರ್ತಾ ಇರೋದು ಹಡಗಲಿ ಹರಪನಹಳ್ಳಿ ನೋಡಿ. ಆಮೇಲೆ ಇಲ್ಲೊಂದು ಕಲಬುರಗಿ ಡಿವಿಷನಿಂದ ಟ್ರಾನ್ಸ್ಫರ್ ಆಗಿದೆ ಆ ಹಗರಿಬೊಮ್ಮನಹಳ್ಳಿ ಗಾಡಿ, ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ ಇದು. ಇಪ್ಪತ್ತೊಂದು ನಲವತ್ತಾರು ಗಾಡಿ ನಂಬರ್. ಇನ್ನು ಅಲ್ಲಿ ಕಾಣಿಸ್ತದಿಲ್ಲ, ಅಲ್ಲಿ ಒಂದು ಬಿ ಎಸ್ ಸಿಕ್ಸ್ ಗಾಡಿ ನಿಂತಿದೆ ನೋಡಿ. ಅದು ಗಾಡಿ ಇದು ವಿಜಯಪುರ ಹಡಗಲಿ ಗಾಡಿ ನೋಡಿ. ಅದು ಅದೇನು ಕಾಣಿಸ್ತದೆ ಗಾಡಿ ವಿಜಯಪುರ ಹೊಸಪೇಟೆ ಹಡಗಲಿ ವಯ ಬಂದ್ಬಿಟ್ಟು ವಿಜಯಪುರ ನಿಡಗುಂದಿ ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ನೋಡಿ ಅದು ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ವಿಜಯಪುರ ಹಡಗಲಿ. ವಿಜಯಪುರ ಹಡಗಲಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸೇಮ್ ಇದು ಮುಂಡ್ರಿಗಿ ಹಡಗಲಿ ಗಾಡಿ ನೋಡಿ. ಇದನ್ನಾದರೂ Mundargi Hadagali, Hadagali depot B S three ಗಾಡಿ ನೋಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ನೋಡಿ ಇದು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ. ಹಗರಿಬೊಮ್ಮನಹಳ್ಳಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ ಇದು. ಹಗರಿಬೊಮ್ಮನಹಳ್ಳಿ ಹಡಗಲಿ ಗ್ರಾಮಾಂತರ ಸಾರಿಗೆ ನೋಡಿ ಇದು. ಇದು ಬಂದ್ಬಿಟ್ಟು ಕಲಬುರಗಿ ಡಿವಿಷನ್ಗೆ ಇತ್ತು ಗಾಡಿ, ಕಲಬುರಗಿ ಫಸ್ಟ್ ಡಿವಿಷನ್ನು. ಇವಾಗ ಒಂದು ರೀಸೆಂಟ್ಲಿ ಒಂದು ಟೂ ಮಂತ್ ಬ್ಯಾಕು ಗಾಡಿ ಇದು ಹೊಸಪೇಟೆ ಡಿವಿಷನ್ ಹಗರಿಬೊಮ್ಮನಹಳ್ಳಿ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ. ಎರಡು ಗಾಡಿ ಟ್ರಾನ್ಸ್ಫರ್ ಆಗಿದೆ, ಇನ್ನೊಂದು ಗಾಡಿ ಗೊತ್ತಿಲ್ಲ ಯಾವುದಂತೇಳಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಭಟ್ಕಳ ಬಳ್ಳಾರಿ ಗಾಡಿ ನೋಡಿ. ಅದೇ ಮುಂದೆ ಕಾಣಿಸ್ತಾ ಇದೆಯಲ್ಲ ಭಟ್ಕಳ ಬಳ್ಳಾರಿ, ಭಟ್ಕಳ, ಕುಮಟಾ, ಸಿರ್ಸಿ, ಹಾನಗಲ್, ಹಾವೇರಿ, ಹೊಸಪೇಟೆ, ಹಾವೇರಿ, ಹೊಸಪೇಟೆ, ಬಳ್ಳಾರಿ, ಯಲ್ಲಾಪುರ ಡಿಪೋ ನೋಡಿ. ಯಲ್ಲಾಪುರ ಡಿಪೋ ಗಾಡಿ ಭಟ್ಕಳ ಬಳ್ಳಾರಿ ಓಡ್ತಾ ಇದೆ ನೋಡಿ. ನೋಡಿ ಭಟ್ಕಳ ಬಳ್ಳಾರಿ ಬೋರ್ಡ್ ಕಾಣಿಸ್ತದೆ ಅನ್ಕೊಂತೀನಿ. ಭಟ್ಕಳ, ಸಿರ್ಸಿ, ಹಾವೇರಿ, ಹೊಸಪೇಟೆ, ಬಳ್ಳಾರಿ, ಯಲ್ಲಾಪುರ ಡಿಪೋ ಗಾಡಿ ಈ ಕಡೆ ಆಗ್ತದೆ. ಮೋಸ್ಟ್ಲಿ ಯಲ್ಲಾಪುರ ಡಿಪೋದಿಂದ ಭಟ್ಕಳ ಡಿಪೋಗೆ ಟ್ರಾನ್ಸ್ಫರ್ ಆಗಿರೋ ಗಾಡಿ ಇದು. ಹಂಗಾಗಿ ಓಡಿಸೋದು ಬಳ್ ಭಟ್ಕಳ ಬಳ್ಳಾರಿ ಓಡ್ತಾ ಇರೋ ಗಾಡಿ ಪ್ರೆಸೆಂಟು. ನೋಡಿ ಹಿಂದೆ ಕಾಣಿಸ್ತಿದೆ ಬೋರ್ಡು, ಭಟ್ಕಳ, ಸಿರ್ಸಿ, ಹಾವೇರಿ, ಹೊಸಪೇಟೆ, ಬಳ್ಳಾರಿ, ಯಲ್ಲಾಪುರ ಡಿಪೋ. ಹಿಂದೆ ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ ಇರೋದು. ಆಮೇಲೆ ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಮೋಸ್ಟ್ಲಿ ಇವೆಲ್ಲ ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಬೋರ್ಡೆಲ್ಲ ರಿಮೂವ್ ಮಾಡಿದ್ದಾರೆ ನೋಡಿ. ಇಲ್ಲಿರೋ ಗಾಡಿ ಹೊಸಪೇಟೆ ವಿಭಾಗ Huvina Hadagali depot B S three ಗಾಡಿ ಬೋರ್ಡ್ ತೆಗೆದಿದ್ದಾರೆ. ಅದಾಗಿ ಅಲ್ಲಿರೋ ಗಾಡಿನೂ ಬೋರ್ಡ್ ತೆಗೆದಿದ್ದಾರೆ, ಅದನ್ನು ಬೋರ್ಡ್ ಇಲ್ಲ, ಅದು ಬಿ ಎಸ್ ತ್ರೀ ಗಾಡಿ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ. ಅಲ್ಲೇನು ಬರ್ತಾ ಇದೆ ನೋಡಿ, ಹಗರಿಬೊಮ್ಮನಹಳ್ಳಿ ಸಾರಿ ರಾಣೆಬೆನ್ನೂರು ಹೊಸಪೇಟೆ ಗಾಡಿ ನೋಡಿ ಬರ್ತಾ ಇರೋದು ಗಾಡಿ, ರಾಣೆಬೆನ್ನೂರು ಹೊಸಪೇಟೆ ಇಲ್ಲಿ ಬರ್ತಾ ಇರೋ ಗಾಡಿ ಹೊಸಪೇಟೆ ಡಿಪೋ ಇಂದ ವಯಾ ಗುತ್ತಲ್ಲು, ಮೈಲಾರು, ಹಡಗಲಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ ಅಲ್ಲಿ ರಾಣೆಬೆನ್ನೂರು ಹೊಸಪೇಟೆ ಗಾಡಿ ಹೊಸಪೇಟೆ ಡಿಪೋ ಆಪರೇಟ್ ಆಗ್ತದೆ ಗಾಡಿ.
ಫ್ರೆಂಡ್ಸ್, ಇನ್ನು ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ಈ ಕಡೆ ಕಾಣಿಸ್ತದೆ, ಇದೇ ಡಿಪೋನೇ. ಬಟ್ ಕಂಪೌಂಡ್ ಸ್ವಲ್ಪ ಐಟಿ ಕಟ್ಟಿದ್ದಾರೆ, ಕಾಣಿಸಲ್ಲ ಡಿಪೋ. ಮುಂದೆ ಅಲ್ಲೆಲ್ಲರ ಕಂಪೌಂಡು ಸ್ವಲ್ಪ ಕೆಳಗೆ ತಪ್ಪಂದರೆ ತೋರಿಸ್ತೀನಿ ಕಂಪಲ್ಸರಿ ನಿಮಗೆ. ಹಡಗಲಿ ಡಿಪೋ ಇದೆ ಈ ಕಡೆ ಕಾಣಿಸ್ತಾರೆ. ಹೊಸಪೇಟೆ ವಿಭಾಗ ಹೂವಿನ ಹಡಗಲಿ ಡಿಪೋ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾನೆ ಇದು ಪುಟ್ಟರಾಜಿ ಗವಾಯಿ ಎಕ್ಸ್ಪ್ರೆಸ್ ಗಾಡಿ ಇದು ಬಂದ್ಬಿಟ್ಟು ಹರಪನಹಳ್ಳಿ ಹಡಗಲಿ ಹರಪನಹಳ್ಳಿ ಸಾರಿ ಮುಂಡ್ರಿಗಿ ಹೋಗ್ತದೆ ನೋಡಿ. ಇವಾಗ ತಾನೇ ಹರಪನಹಳ್ಳಿ ಅಂತ ಹಾಕಿದೆ, ಇವಾಗ ಅಲ್ಲೇ ಮುಂಡ್ರಿಗಿ ನೋಡಿ. ಪುಟ್ಟರಾಜಿ ಗವಾಯಿ ಎಕ್ಸ್ಪ್ರೆಸ್ಸು ಹೂವಿನ ಹಡಗಲಿ ಟು ಮುಂಡ್ರಿಗಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಮುಂಡ್ರಿಗಿ ಹರಪನಹಳ್ಳಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಡಿಪೋನ ಜಸ್ಟ್ ಬಂದಿದೆ ಗಾಡಿ ಇವಾಗ. ಅದನ್ನು ಮುಂಡ್ರಿಗಿ ಮೇಡಮ್ ಹರಪನಹಳ್ಳಿ ಸಾರಿ ಅಗರ್ಬ ಹಡಗಲಿ ಮುಂಡ್ರಿಗಿ ಹಡಗಲಿ ಮುಂಡ್ರಿಗಿ ಗಾಡಿ ನೋಡಿ. ಹೂವಿನ ಹಡಗಲಿ ಟು ಮುಂಡ್ರಿಗಿ ಗಾಡಿ ಜಸ್ಟ್ ಬಂದಿದೆ ಗಾಡಿ ಇವಾಗ. ಮುಂಡ್ರಿಗಿ ಡಿಪೋ ಗಾಡಿ ಇದು, ಹಡಗಲಿ ಮುಂಡ್ರಿಗಿ ಎರಡು ಗಾಡಿನೂ ನೋಡಿ. ಇಂಜನ್ ಹಾಕಿದಾರಲ್ಲ, ಎರಡು ಗಾಡಿನೂ ಮುಂಡ್ರಿಗಿ ಗಾಡಿ ನೋಡಿ. ಹಡಗಲಿ ಮುಂಡ್ರಿಗಿ, ಹಡಗಲಿ ಮುಂಡ್ರಿಗಿ ಎರಡು ಗಾಡಿನೂ. ಫ್ರೆಂಡ್ಸ್ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ಗ್ರಾಮಾಂತರ ಸಾರಿಗೆ ಹಡಗಲಿ ಗುತ್ತಲ ಹಾವೇರಿ ಗಾಡಿ ನೋಡಿ. ಗ್ರಾಮಾಂತರ ಸಾರಿಗೆ ಏನಲ್ಲ, ಹಡಗಲಿ ಗುತ್ತಲ ಹಾವೇರಿ ವಯಾ ಹೊಳಲು ಮೈಲಾರಿ ಮೈಲಾರ ಬಸಾಪುರ ನೋಡಿ. ಹಡಗಲಿ ಗುತ್ತಲ್ಲು ಹಾವೇರಿ ಹಡಗಲಿ ಡಿಪೋ ನೋಡಿ. K M S body build ಗಾಡಿ, ಬಿ ಎಸ್ ತ್ರೀ ಗಾಡಿ, ಟಾಟಾ ಗಾಡಿ. ಹಡಗಲಿ ಗುತ್ತಲ್ಲು ಹಾವೇರಿ ಹೊಳಲು ಮೈಲಾರ ಬಸಾಪುರ. ಫ್ರೆಂಡ್ಸ್, ಈ ಕಡೆ ಮುಂದೆ ಕಾಣಿಸ್ತಿದೆ ಅದೇ ನೋಡಿ ಡಿಪೋ. ಇಲ್ಲಿ ನಿಮಗೆ ಕಾಣಿಸ್ತದಲ್ಲ ಮುಂದೆ ಡಿಪೋ ನೋಡಿ ಅದು. ಈಗ ಜಸ್ಟ್ ಬಂದಿರೋ ನೋಡಿ ಇಲ್ಲೊಂದು ಎಕ್ಸ್ ರಾಜಹಂಸ ಗಾಡಿ ಇದನ್ನು ಹೂವಿನ ಹಡಗಲಿ ಹರಪನಹಳ್ಳಿ ಹೂವಿನ ಹಡಗಲಿ ನೋಡಿ, ಹೂವಿನ ಹಡಗಲಿ ಡಿಪೋ ಗಾಡಿ, ಎಕ್ಸ್ ರಾಜಹಂಸ ಗಾಡಿ ನೋಡಿ ಇದು. ಮೋಸ್ಟ್ಲಿ ಇದನ್ನು ಹರಪನಹಳ್ಳಿಯಿಂದ ಹಡಗಲಿ ಟ್ರಾನ್ಸ್ಫರ್ ಆಗಿದೆ ಗಾಡಿ. ಹೂವಿನ ಹಡಗಲಿ ಹರಪನಹಳ್ಳಿ ಹೂವಿನ ಹಡಗಲಿ ಗಾಡಿ ವಯಾ ನಾರತಿ ಬಸಾಪುರ್ ಕೆ ಎಮ್ ತಾಂಡ ಬಂಡೆ. ಎಕ್ಸ್ ರಾಜಹಂಸ ಗಾಡಿ ಇದು. ಹಡಗಲಿ ಹರಪನಹಳ್ಳಿ ಡಿಪೋಕ್ಕಿತ್ತು, ಅದು ಈಗ ಟ್ರಾನ್ಸ್ಫರ್ ಆಗಿದೆ ಗಾಡಿ. ಅದಾಗಿ ಇಲ್ಲಿ ಮುಂದೆ ಇರೋ ಗಾಡಿ ಅದು ಗ್ರಾಮಾಂತರ ಸಾರಿಗೆ ಇದು. ಬೋರ್ಡ್ ತೆಗೆದಿದ್ದಾರೆ ನೋಡಿ, ಬೋರ್ಡ್ ಏನಿಲ್ಲ, ಬೋರ್ಡು ಮೋಸ್ಟ್ಲಿ ಯಾವ್ದೋ ಗ್ರಾಮಾಂತರ ಇರುತ್ತೆ. ಜಸ್ಟ್ ಈಗ ಅಲ್ಲಿಂದ ಬಂದಿರೋ ಗಾಡಿ ಅದು ಮುಂಡ್ರಿಗಿ ಗಾಡಿ ನೋಡಿ ಅಲ್ಲಿ ಬಂದಿರೋದು.
ನೋಡಿ, ಹಡಗಲಿ ಮುಂಡ್ರಿಗಿ ಹಡಗಲಿ ಈಗ ಬಂದಿದೆ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಹಡಗಲಿ ಶ್ರೀ ಕ್ಷೇತ್ರ ಕೊಟ್ಟೂರು ಅಂತ ಹೇಳಿರೋದು. ಹಡಗಲಿ ಕೊಟ್ಟೂರು ಗಾಡಿ ನೋಡಿ ಅದು. ಹಡಗಲಿ ಡಿಪೋ, ಹಡಗಲಿ ಕೊಟ್ಟೂರು. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಜಸ್ಟ್ ನೋಡಿ ಬಳ್ಳಾರಿ ಹೊಸಪೇಟೆ ಹಡಗಲಿ ಗಾಡಿ ಬಂದಿದೆ ಇವಾಗ. ಅದು ವಾಪಸ್ ಇವಾಗ ಇಲ್ಲಿಂದ ಮುಂಡ್ರಿಗೆ ಹೋಗುತ್ತೆ ನೋಡಿ. ಬಳ್ಳಾರಿ ಹೊಸಪೇಟೆ ಹಡಗಲಿ ಬಂದಿರೋದು. ಬಂದು ಆಮೇಲೆ ಆಟೋಮೆಟಿಕ್ಕಾಗಿ ಬೋರ್ಡ್ ಚೇಂಜ್ ಮಾಡಿರೋದು ನೋಡಿ. ಹಡಗಲಿ ಮುಂಡ್ರಿಗಿ ಗಾಡಿ ಹಾಕಿರೋದು ಬೋರ್ಡು. ಪಕ್ಕದಲ್ಲಿ ಇರೋ ಗಾಡಿ ರಾಣೆಬೆನ್ನೂರು ಕೊಪ್ಪಳ ಕುಕ್ನೂರು ಗಾಡಿ ನೋಡಿ. ಇಲ್ಲಿರೋ ಗಾಡಿ ರಾಣೆಬೆನ್ನೂರು ಕೊಪ್ಪಳ ಕುಕ್ನೂರು ವಯಾ ಗುತ್ತಲ್ಲು ಮೈಲಾರ ಮುಂಡ್ರಿಗಿ ಕಿನ್ನಾಳು ಮಂಗಳೂರು ಕುಕ್ನೂರು ಗಾಡಿ ನೋಡಿ. ರಾಣೆಬೆನ್ನೂರು ಕೊಪ್ಪಳ ಕುಕ್ನೂರು ಕುಕ್ನೂರು ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೊಸಪೇಟೆ ಸವಣೂರು ಗಾಡಿ ನೋಡಿ. ಇಲ್ಲಿರೋದು ಹೊಸಪೇಟೆ ಸವಣೂರು, ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹೂವಿನಹಡಗಲಿ ಗುತ್ತಲ್ಲು ಹಾವೇರಿ ಸವಣೂರು ನೋಡಿ, ಹೊಸಪೇಟೆ ಸವಣೂರು. ಮತ್ತು ಅಲ್ಲಿಂದ ಏನು ನಿಲ್ಸಿದೆಯಲ್ಲ ಗಾಡಿ ಅದು ಬಂದ್ಬಿಟ್ಟು ಬ್ಯಾಡಗಿ ಗಾಡಿ ನೋಡಿ, ಹೊಸಪೇಟೆ ಬ್ಯಾಡಗಿ ಗಾಡಿ. ಇದು ಸವಣೂರು, ಹೊಸಪೇಟೆ ಸವಣೂರು, ಇದು ಹೊಸಪೇಟೆ ಬ್ಯಾಡಗಿ ಗಾಡಿ, ಇಲ್ಲಿಂತಿರೋ ಗಾಡಿ ನೋಡಿ. ಹೊಸಪೇಟೆ ಬ್ಯಾಡಗಿ ವಯಾ ಹಡಗಲಿ ಮೈಲಾರ ಗುತ್ತಲ್ಲ ಬ್ಯಾಡಗಿ ನೋಡಿ, ಹೊಸಪೇಟೆ ಬ್ಯಾಡಗಿ ಇಲ್ಲಿರೋ ಗಾಡಿ ಕಾಣಿಸ್ತದೆ ಅನ್ಕೋತೀನಿ ಬೋರ್ಡ್ ನಿಮ್ಗೆ ನೋಡಿ. ಹೊಸಪೇಟೆ ಬ್ಯಾಡಗಿ ಹಡಗಲಿ ಮೈಲಾರ ಗುತ್ತಲ್ಲ ವಯ. ಈ ಕಡೆ ಗಾಡಿ ಬಂದ್ಬಿಟ್ಟು ಇದು ಹೊಸಪೇಟೆ ಸವಣೂರು ಗಾಡಿ, ಅದು ಜಸ್ಟ್ ಬಂದಿರೋ ಗಾಡಿ ನೋಡಿ. ಇದು ಗಾಡಿ ಹೊಸಪೇಟೆ ಸವಣೂರು. ಹಂಪಸಾಗರ ಗಾಡಿ ಇನ್ನೂ ಇಲ್ಲೇ ಇದೆ, ಹೋಗಿಲ್ಲ ಅವಲೇನು ನೋಡಿ. ಹಡಗಲಿ ಹಂಪ ಹಡಗಲಿ ಹೋಗಿಲ್ಲ ಗಾಡಿ ಇಲ್ಲೇ ಇದೆ ಇನ್ನು. ಅದೇ ಈ ಕಡೆ ಕಾಣಿಸ್ತಾ ಇರೋ ಒಂದು ನೋಡಿ, ಇದು ಬಂದ್ಬಿಟ್ಟು ಯಾದಗಿರಿ ಬಾಡಿ ಬಿಸ್ ಬಿಲ್ಡ್ ಗಾಡಿ, ಸೆಂಟ್ರ್ ಡೋರು ಲಾಂಗ್ ಅಪ್ದು, ಗ್ರಾಮಾಂತರ ಓಡಿಸ್ತದೆ ಪ್ರೆಸೆಂಟಾಗಿ. ಬೋರ್ಡೇನಿಲ್ಲ. ಹಡಗಲಿ ಡಿಪೋ ನೋಡಿ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ, ಎಲ್ರಿಗೂ ಧನ್ಯವಾದಗಳು.